ಇಂಟ್ರಡಕ್ಷನ್ ಕೊಡ್ತಾ ಇದ್ದೀನಿ ಬನ್ನಿ. ಎಲ್ರಿಗೂ ನಮಸ್ಕಾರ. ಹ್ಯಾಪಿ ಎಲ್ರಿಗೂ ನಮಸ್ಕಾರ. ಏನಮ್ಮ ನೋಡಿ. Happy Independence to all. ಇವತ್ತು ನನ್ನ ಮಗ ಇಂಟ್ರಡಕ್ಷನ್ ಕೊಡ್ತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ, welcome back to Dhanhitha channel.
ನಾವು ರೆಡಿ ಆಗಿದ್ದೀವಿ ಇವತ್ತು ಇಂಡಿಪೆಂಡೆನ್ಸ್ ಡೇ ದಿನ. ನೋಡಿ ಯಾವ ಥರ ರೆಡಿ ಆಗಿದ್ದೀವಿ. ಇದು ನನ್ನ ಮಗಳು, ನಾಟಿ ಗರ್ಲ್. ಹಾಯ್ ಬನ್ನಿ, hi hi. Play kiss, play kiss. Happy Independence Day. Start. ಬೆಚ್ಚದಾಗೇರಾ ಅಂತ ಹೊಡಿಕಮ್ಮ. ನಾವಿವಾಗ ಮೆಟ್ರೋಗೆ ಹೊರಟಿದ್ದೀವಿ. ಮಂತ್ಲಿ ಗ್ರೋಸರಿ ಏನಿದೆ ಅದೆಲ್ಲ ತರ್ಲಿಕ್ಕಂತೇಳಿ ಹೋಗ್ತಾ ಇದ್ದೀವಿ ಇವಾಗ. ಹಾಗೆ ಎಲ್ಲ ನೋಡಿ ರೆಡಿಯಾಗಿ. ಏನಮ್ಮ ಇಪ್ಪಡಕ್ಕೆ ಬಬಲ್ಸೆ.
ಗಾಂಧೀಜಿ.
ನನ್ನ ಮಗ ಮಾತಾಡ್ತಾನೆ. ಗಾಂಧೀಜಿ ಅವನ ಫ್ರೆಂಡ್ ಅಂತೆ. ಎಲ್ಲರೂ ಕೇಳಿ, ಧನ್ವಿನ್ ಫ್ರೆಂಡ್ ಯಾರು? ಗಾಂಧೀಜಿ.
ಗಾಂಧೀಜಿ, ನರೇಂದ್ರ ಮೋದಿ.
ನರೇಂದ್ರ. ನಿನ್ನ ಫ್ರೆಂಡ್ ಯಾರು?
ಗಾಂಧೀಜಿ, ನರೇಂದ್ರ ಮೋದಿ.
ಹೌದಾ? ನಿನ್ನ ಫ್ರೆಂಡ್ಸಾ?
ಅಜ್ಜಿ.
ಏ ಸರಿ ಬಲ್ಲೆ.
ಅವ ಏನವ?
ದಾದ ಈರೆ ಬಲ್ಲೆ ಆತ.
ನಮ್ಮ ದಾದಾಗೆ ಅತ್ತೆ ಏನಂತಾರೆ, ಗಾಂಧೀಜಿ ಅಂಕಲ್ ಸಪೋರ್ಟ್ ಮನ್ಪು ನಾವು ಇಂಟರ್ನೇಷನ್.
ಪನ್ನೆ ಸರಿ, ಗಾಂಧೀಜಿಯರ?
Fathers nation.
ಹಾಂ, ಇನಿ ಏನಾ ಓಡೆ ಏನೇ?
ಇವತ್ತು ಫ್ರೈಡೆ ಇಂಡಿಪೆಂಡೆನ್ಸ್ ಡೇ. ನೋಡಿಬೇಕಂದ್ರೆ ನಮ್ಮಮ್ಮ ನೋಡಿ, ಇಂಡಿಪೆಂಡೆನ್ಸ್ ಡೇ ಇದು ಇದು ಇಂಡಿಯಾ ಫ್ಲಾಗ್ ಅಲ್ಲೇ ಐತೆ ಮನೇಲಿ. ಬೇಕಂದ್ರೆ ತೋರಿಸ್ತೀನಿ ನೆಕ್ಸ್ಟ್ ಟೈಮ್.
ತೋಜೇನೈತೆ ಕಡೆ ಕೂಡ ತೋಜೋನೆ.
ನಾನ್ ತೋರಿಸ್ತೀನಿ ಆಮೇಲೆ.
ಬಿಟ್ಟೆ, ಅಲ್ಲೊಂದು ಬಿಟ್ಟೆ. ಹಲೋ, ಬಿಟ್ಟೆ.
ಅಮ್ಮ ಕೊಡ್ಲೆ. ನೋಡಿ, ನನ್ನ ಮಗು ಎಷ್ಟು ಟೊಮೆಟೊ ಮಾಡ್ತಾಳೆ. ಯಾವಾಗ ಸ್ವಲ್ಪ ಗುಡ್ಡ ಹಾಕ್ತಾಳೆ. ಆಮೇಲೆ ಬೇಕಂದ್ರೆ ನಮ್ಮ ನೋಡಿ.
ಏನ ನೋಡಿ?
ನಾವೀಗ ವಿಡಿಯೋ ಮಾಡ್ತೀವಿ ರೋಡಲ್ಲಿ ನೋಡಿ. ನಮ್ಮಪ್ಪ ಸಾಂಗ್ ಹಾಕ್ತಾರೆ, ಮತ್ತೆ ನಾವೇ ಮೆಟ್ರೋ ಹೋಗ್ತಾ ಇದೀವಿ. ಸಾಂಗ್ ಪಾಡ್ಲೆ.
ನೋಡಿ, ನಮ್ಮ ವೆಹಿಕಲ್ ಅಲ್ಲಿ ಎಷ್ಟೊಂದು ಇಂಡಿಯಾ ಫ್ಲಾಗ್ ಎಲ್ಲ ಕಟ್ಟಿದ್ದು. ಬೇಕಂದ್ರೆ ನಿಮ್ಮ
ಧನ್ವಿ, ನೀನು ಯಾವ ಥರ ಮಾಡ್ತೀಯಾ? ಅವಳು ನಾಟಿ, ನೀನು?
ನೀನು, ನಾನು ನಾನು
ನೀನು ಹಾಗೆ ಮಾಡ್ತೀಯಾ ಒಮ್ಮೊಮ್ಮೆ.
ನಾನು.
ನರೇಂದ್ರ ಮೋದಿ ಅತ್ತ ಸ್ಟ್ಯಾಚು ಅವು ಎರ್ನ ವಿಡಿಯೋ ಅವನಿಂದ ಚೆಕ್ ಮಾಡ್ಕೊಡ್ತೀನಿ.
ತುಲೆ ವಿಡಿಯೋ ಆನ್ ಉಂಟು.
ಆಯ್ತಾ?
ನೋಡಿ, ಅಲ್ಲಿ ಇಲ್ಲಿ ಇಲ್ಲಿ ಓರಿಯನ್ ಮಾಲ್ ಎಷ್ಟು ಜಾಮ್ ಐತೆ, ಟ್ರಾಫಿಕ್ ಜಾಮ್ ನೋಡಿ ಬೇಕಂದ್ರೆ. ಎಲ್ಲ ಆಕ್ಸಿಡೆಂಟ್ ಮಾಡಿಸ್ತಾರೆ ಯಾವಾಗ್ಲೂ.
ಏ, shut up Dhanvi, don't say like that.
Nurse, golden statue ಸ್ವಲ್ಪ ಕಾಣಿಸ್ತಾ ಇದೆ. ಹೋಯ್ತು, ಸ್ವಲ್ಪ ಬಂತು. ನೋಡಿ, ಎಷ್ಟು ತಂಟೆ ಮಾಡ್ತಾಳೆ. ನಾನು ನಂಬರ್ 1 ಕಿಲಾಡಿ ಬಾಯು ನೋಡಿ ಬೇಕಂದ್ರೆ.
ಈರೆಂಚಿನ ಈರ್ಲ ಅಂಚೆನೆ. ಹಾಯ್ ಸೇ, ಹಾಯ್ ಪನ್ನೆ.
ನೋಡಿ, ಸೆಕ್ಯೂರಿಟಿ ಅಂಕಲ್ ಎಲ್ಲ ಎಲ್ಲ ಹಿಂದಿನ ಸೀಟ್ ಎಲ್ಲ ಚೆಕ್ ಮಾಡ್ತಾರೆ ಯಾವಾಗಲೂ ಈ ಓರಿಯನ್ ಮಾಲ್.
ಗುಡ್ಡು ಗುಡ್ಡು, ದೂರ ಬಂದಿಲ್ಲ ನಮ್ಮ. ಎಲ್ಲ ಹೋಗ್ತಿದೀವಿ ನಾವು? ಎಲ್ಲ ಹೋಗ್ತಿದೀವಿ ಬಾಬಾ? Same same, matching matching, ಅಮ್ಮ ಮ್ಯಾಚಿಂಗ್. ಅಂದೇರು ಅಂದೇರು. ಓಹೋ, ವೀನು ದಾದೇವು. ಹಾಯ್ ಪಲ್ಲೆ, ಒಂದು ಸ್ಮೈಲ್ ಕೊರ್ಲೆ, ಸ್ಮೈಲ್. ಮೆಟ್ರೋ ಎಂಟ್ರಿ ಆಗ್ತಾ ಇದ್ದೀವಿ ಇವಾಗ. ನೋಡಿ, ಮೆಟ್ರೋಗೆ ಬಂದ್ವಿ. ಇದೆ ನೋಡಿ ಮೆಟ್ರೋ.
ಇನಿ ಫ್ರೈಡೇಸ್, ಇನಿ ಇನಿ ರಜಾ ತಡಿ.
ಇವಾಗ ಪಾರ್ಕಿಂಗ್ ಏರಿಯಾ ಹತ್ರ ಬಂದ್ವಿ.
ಪೂರ ಆಗಲು ರಜಾ ಪಾಡ್ದೆ ಪೂರ.
ಇನ್ನು ಗೌರ್ಮೆಂಟ್ ಹಾಲಿಡೇ ಅದನ್ನು. ಕೊರ್ಲೆ ಪತ್ತನ.
ನೋಡಿ, ನಮ್ಮ ಮಗುನ ಒಬ್ಳೆ ಮಾಡ್ತಾ.
ಏನಾ ಬತ್ಲೆ. ಬಾಬಾ.
Soap. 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 ಪರ್ಫ್ಯೂಮಾ? ಬಾಬಾ ನಿದ್ದೆ ಬಪ್ಪುಂಡೆ, ನಿದ್ದೆ ಬಪ್ಪುಂಡೇರೆ. ಏನು ಬೋಡು? ಶಾಂಪೂ ಏನು ಬಿಡಿರೆ? ಶಾಂಪೂ. ಓ ಶಾಂಪೂ ಬೋಡು, ಶಾಂಪೂ ಬೋರ್ಡ್ಗೆ. ಓಬಮ್ಮ, I open ಮಂತಾರ? ಏರ್ ಮಾಡ್ತೀನಿ ಓಪನ್? ಏರ್ ಓಪನ್ ಮಂತೀನಿ? ಈರಾ ಗುಡ್ಡು ಜಾಸ್ತಿ ಹಾಕೊಂಡು ಓಪನ್ ಏನಕ್ಕೆ ಮಂತೀನಿ? ಬಾಬಾ ಓರಿಯೋನಾ? ಸೂಪರ್. ಶಾಪಿಂಗ್ ಮಾಡ್ತಾ ಇದ್ದೀವಿ ಮೆಟ್ರೋದಲ್ಲಿ ಇವಾಗ. ನನ್ನ ಮಗಳು ನೋಡಿ, ನಿದ್ದೆ ಬರ್ತಾ ಇದೆ, ಫುಲ್ ಸೈಲೆಂಟ್ ಆಗಿದ್ದಾಳೆ. ಶಾಪಿಂಗ್ ಆಗ್ತಾ ಬಂತು ನಮ್ಮದು. ಇದು ಹೋಲ್ಸೇಲ್ ಗ್ರೋಸರಿ ಇದ್ರದ್ದು ಮೆಟ್ರೋ ಅಂತೇಳಿ. ಬಲ್ಕಲ್ಲಿ ತಗೊಂಡ್ರೆ ಚೆನ್ನಾಗಿದೆ. ನಾವು ಮಂತ್ಲಿ ಇಲ್ಲಿಗೆ ಬರ್ತೀವಿ ಶಾಪಿಂಗ್ ಮಾಡೋದಕ್ಕೆ, ಗ್ರೋಸರಿ ಎಲ್ಲ. ರವೆ ಕೊಡು ರವಾ. ನನ್ನ ಮಗಳು ಮಲ್ಕೊಂಡ್ಲು ಇವಾಗ ನೋಡಿ. ಧನ್ವೇನ್, ಧನ ಧನು ಮಲ್ಕೊಳ್ಳಿ ಬಿಡು. ಗ್ಲಾಸ್ ಅವು.
ಆಕ್ಟಿವಿಟಿ ಎಷ್ಟು ಫ್ಲೇವರು?
M M.
M ಸೋಡ cranberry ಆಯಿತು, ಪೀಚ್ ಉಲ್ಟಾ.
ಸೋಯನ್.
ಯಾವ flavour?
Sir, cranberry.
Thank you very much.
Prize winner ಆದರು ನನ್ನ ಹಸ್ಬೆಂಡ್. ಒಂದು ಜ್ಯೂಸ್ ಬಾಟಲ್. ಏನ ಸಿಕ್ಕೊಂಡು ಬಾಯ್?
Chilled beer.
Chill beer ಸಿಕ್ತು ನಮಗೆ. ಅದು ಪಜಲ್.
ಕನ್ನಡ ಉಂಟು ಲಾಸ್ಟ್ ಟೈಮ್.
ಹಾಂ, ಒಂದೊಂದೊಂದು ಪಜಲ್ ಫಿಲ್ ಮಾಡಿದರೆ ಒಂದು ಚಿಲ್ ಬಿಯರ್ ಅಂತೇಳಿ ಕೊಡ್ತಾರೆ. ಅದು ಒಂದು ನಾನ್ ಆಲ್ಕೋಲಿಕ್ ಜ್ಯೂಸ್ ಸಿಕ್ತು ನಮಗೆ.
ಊರಿದ್ದು ನೋಡಿ, ಇದು ಕ್ರ್ಯಾಬ್. ದಿಲೀಪ್ ಅಂತಿದ್ಯಾ, ಫಿಶ್ ಅಂತ ಗೊತ್ತಿಲ್ಲ. ಪ್ರಾನ್ಸ್ ಇದು. ಕಲ್ಲೂರತ್ತ.
ಪಯ್ಯ ಕಾಣೆ ಬೊಕ ಒಂದು ಅವು ಅಂಜಲ್ಲ, ಅವು ಒಂದು ಉಂಟು ಸಾಲಮನ್.
ಸಲಮನ್.
ಒಂದು ಒಂದು.
ವಲ್ಲ, ವೈಟ್ ಪಾಂಪ್ಲೆಟ್.
White pomfret, black pomfret, ಒಂದು ಟೂನಾ.
ಒಂದು ಒಂದು ಮದ್ಮಲ್.
ಡಿಸ್ಕೋ. ಡಿಸ್ಕೋ.
ಡಿಸ್ಕೋನಾ?
ಒಂದು ಒಂದು ಪಾಂಪ್ಲೆಟ್, ಒಂದು ಲೇಕ್ಟ, ಒಂದು ಜಿಲೇಬಿ.
ಜಿಲೇಬಿನಾ?
ಜಿಲೇಬಿ ಫಿಶ್.
ಒಂದು.
ಒಂದು ಕಾಟ್ಲ ಪ್ರಾನ್ಸ್, ಒಂದು ಗೊತ್ತಿಲ್ಲ.
ಒಂದು ಜಿಂಜೆ ಎಡ್ಡೆ ಉಂಡತೆ.
ಜಿಂಜೆ 350.
ಕಲರ್ ಕಲರ್ ಅದು ಉಂಡೊಂದು.
ವಂಚನೆ.
ನಮ್ಮ ಊರ್ದು ಬ್ಲ್ಯಾಕ್ ಬ್ಲ್ಯಾಕ್ ಇಟ್ಕೊಂಡು ಬ್ರೌನ್ ಕಲರ್, ಒಂದೇನು ಗ್ರೀನ್ ಇಶ್ಲಾಕೊಂಡತೆ.
ಅಲ್ಲ, ಒಂದುಂಟು.
ಬಂಡಸೆ ಇದು ನೋಡಿ, ಬಂಡಸೆ. ಅಲ್ಲಿ ವೆರೈಟಿ ಫಿಶಸ್ ಇದೆ ನೋಡಿ, ಸ್ಕ್ವಿಡ್ ಆಗಲಿ, ಪ್ರಾನ್ಸ್ ಎಲ್ಲ ಇದೆ ಅಲ್ಲಿ. ಚೆನ್ನಾಗಿರುತ್ತೆ ಇಲ್ಲಿ ಫಿಶ್ ಎಲ್ಲ ಚೆನ್ನಾಗಿರುತ್ತೆ, ಫ್ರೆಶ್ ಆಗಿರುತ್ತೆ. ನಾಳೆ ಸ್ಯಾಟರ್ಡೆ, ನಾವು ತಿನ್ನಲ್ಲ, ಅದಕ್ಕೋಸ್ಕರ ತಗೊಂಡಿಲ್ಲ. ಇದು ನೋಡಿ, ಮೀಟ್ ಇಲ್ಲಿದೆ ನೋಡಿ, ತೋರಿಸ್ತೀನಿ ಅದು. ಮ್ಯಾರಿನೇಟ್ ಮಾಡಿದ್ದು ಸಿಗತ್ತೆ. ಲೆಗ್ ಪೀಸ್ ನೋಡಿ, ಇದು ಮಟನ್ ಫ್ರೆಶ್ ಸಿಗುತ್ತೆ ಇಲ್ಲಿ. ಹಾಂ.
ಓಯ್ ಬ್ಯಾಟ್.
ನನ್ನ ಮಗ ಥರ ಹೆಲ್ಪ್ ಮಾಡ್ತಾನೆ ನೋಡಿ ನನ್ನ ಮಗ. ಹ್ಞೂ, ಮಾಡು ಮಾಡು.
ಮೆಲ್ಲ ಮೆಲ್ಲ ಮೆಲ್ಲ, ಒಂಚೂರು. ಒಂಚೂರು ಮಾಡಿ.
ಕ್ಯಾರೆಟ್ಗೆ ತರಕಾರಿಯಲ್ಲೆಲ್ಲ ಫ್ರೆಶ್ ಆಗಿದೆ ನೋಡಿ, ತುಂಬ ಚೆನ್ನಾಗಿದೆ. ಹಾಂ, ಓಪನ್ ಮಾಡ್ತಾನೆ ಬಿಡ್ಕೋಲ ಬಾ, ಚಲೋ ಕಮ್.
ಬ್ಯಾಟ್ ಏನು ಆ್ಯಪಲ್.
ಮನೆಗೆ ಹೋಗ್ತಾ ಇದ್ದೀವಿ. ಹಾಯ್. ಶಾಪಿಂಗ್ ಎಲ್ಲ ಮುಗೀತು, ಮನೆಗೆ ಹೋಗ್ತಾ ಇದ್ದೀವಿ. ನನ್ನ ಪಾಪ ಇವಾಗ ಎದ್ಲು ಅಲ್ವಾ ಬಾಬಾ? ಇತ್ತಲಕ್ಕಿನೇ ಅಂದೆ ಏನ ಬರೋದಿಲ್ಲರು.
Stand up, stand up, stand up ಪಾಪ, ಸ್ಟ್ಯಾಂಡ್ ಅಪ್ ಉಂತಲಿಯಾ. ಏ ಹಾ ಹಾ ಎತ್ತೊನ್ನೆ ಎರಡು. ಏ ಕೆಡಪ ಕೆಡಪ ಬತ್ತೀನಿ ಬತ್ತೀನಿ. ಟ್ರಾಲಿಡ್ ಬಸ್ ತಾನೆ. ಹಾ ಹತ್ತು ಹೋಯ್ ಅಲ್ಲಿ ಗ್ಲಾಸ್ ಉಂಟು ಇಟ್ಟು ಹುಷಾರು ಹೋಯ್ಟು ಉಂಟು ಗ್ಲಾಸ್. ಹಾಂ ಬಾ ಕೊಪ್ಪೆ. ಹೇ ಬರ್ಸ ಒಟ್ಟಿಗೆ ಎತ್ತಾತಿನಲ್ಲ ಆಯ್ಕ.
ಇನ್ನು ಪ್ರಶಾಂತ್ ಭಾಯ್.
ಏ ಮಳೆ ಬಂದಂಗಿದೆ.
ಬಾಬಾ ಅಂಚಿಡ್ಲ ಪೋಲಿ ತಾನೆ.
ಒಂಚೂರು.
ಅಂಚಿಡ.
ಬಿಡ್ತಾರೆ. ಇದನ್ನ ನೋಡಿದ ಚಿಕ್ಕ ಹುಡುಗಿ ಮಾಡಿದ್ದಾದ್ರೂ ಏನು? ಈ ಇಂಡಿಪೆಂಡೆನ್ಸ್ ಡೇ ಶೌರ್ಯ ಪ್ರಶಸ್ತಿ ಗೆದ್ದ
ಮನೆಗೆ ಬೇಕಾಗುವಂಥ ಗ್ರೋಸರಿ ತಂದಿದ್ದೀವಿ. ಸೊ ಅದು ಯಾವುದಲ್ಲ ಅಂತೇಳಿ ನಾನು ತೋರಿಸ್ತೀನಿ. ಜಸ್ಟ್ ಮೇನ್ ಮೇನ್ ನಮಗೆ ಏನೆಲ್ಲ ನೆಸೆಸಿಟಿ ಇದೆ ಅದು ಗ್ರೋಸರೀಸ್ ತಂದಿದ್ದೀವಿ. ಫ್ರೆಂಚ್ ಫ್ರೈಸ್, ಇದು ಸೋಪ್, ಮೆಡಿಮಿಕ್ಸ್ ನಾವು ಯೂಸ್ ಮಾಡೋದು, ಇದು ಹ್ಯಾಂಡ್ ವಾಶ್, ಗಾರ್ಬೇಜ್ ಬ್ಯಾಗ್ ಬಾಬಾ, ಇದು ಬೋಲಸ್ ಅವ್ರದ್ದು ಎಲ್ಲ ಡ್ರೈ ಫ್ರೂಟ್ಸ್ ಯೂಸ್ ಆಗುತ್ತೆ ಮಕ್ಕಳಿಗೂ ಇವಾಗ. ರಿನ್ ಸೋಪ್, ಮತ್ತು ಇದು ಬಿಸಿಬೇಳೆ ಬಾತ್ ಪೌಡರ್, ಹಾಗೆ ಇದು ರಸಂ ಪೌಡರ್. ನಾ ಮುಂಚೆ ಎಲ್ಲ ಮನೇಲೇ ಮಾಡ್ಕೋತಿದ್ದೆ, ರಸಂ ಪೌಡರ್ ಆಗಲಿ ಬಿಸಿಬೇಳೆ ಪೌಡರ್ ಆಗಲಿ. ಇವಾಗ ನನ್ನ ಮಗಳು ನೋಡಿ ಎಲ್ಲಿ ಮಾಡ್ಲಿಕ್ಕಾಗುತ್ತೆ, ಟೈಮೇ ಸಿಗಲ್ಲ. ಮಕ್ಕಳ ರುಟೀನ್ ಇದರಲ್ಲೇ ಬ್ಯುಸಿ ಆಗಿರ್ತೀವಿ ನಾವು. ಇದು ಸಾಲ್ಟ್. ನಾನು ಮುಂಚೆ ಜಾಸ್ತಿ ಪಿಂಕ್ ಸಾಲ್ಟ್ ಏನೋ ಯೂಸ್ ಮಾಡ್ತಾ ಇದ್ದೆ. ಅದು ಚೆನ್ನಾಗಿರುತ್ತೆ, ಅದು ಒಳ್ಳೇದು ಹೆಲ್ತಿಗೆ, ಅದು ಇದು ಅಂತ ಹೇಳ್ತಾ ಇದ್ರು. ಸೊ ಅದ್ರ ಬಗ್ಗೆನೂ ಏನೋ ಅದು ಪ್ಯೂರ್ ಆಗಿರಲ್ಲ, ಅದು ಇದು ಅಂತಾರೆ. ಸೊ ಅದು ಬೇಡ ಅಂತೇಳಿ ಇವಾಗ ಪುನಃ ನಾನು ವೈಟ್ ಸಾಲ್ಟಿಗೆ ಬಂದಿದ್ದೀನಿ, ಅದನ್ನೇ ಯೂಸ್ ಮಾಡ್ತಾ ಇದ್ದೀನಿ ವೈಟ್ ಸಾಲ್ಟ್. ಕೆಲವ್ರಿಗೆ ಇಷ್ಟ ಆಗಲ್ಲ. ನಮ್ಮೂರ್ ಕಡೆ ನಾವು ಸಜ್ಜಿಗೆ ಅಂತ ಹೇಳಿ ಮಾಡ್ತೀವಿ ಇದರಿಂದ. ನಂಗಂತೂ ಫೇವ್ರೆಟ್ ಸಜ್ಜಿಗೆ ಇದ್ದೀನಿ. ಬ್ರೇಕ್ಫಾಸ್ಟ್ ಯೂಸ್ ಆಗುತ್ತೆ. ಡ್ರೈ ದ್ರಾಕ್ಷಿ, ಮತ್ತೆ ಇದು ವೇಫರ್ಸ್, ಸೇವ್, ಮತ್ತೆ ನ್ಯಾಪ್ಕಿನ್ ಆಗಲಿ, ಇದು ಅನಿಲ್ ಶಾವಿಗೆ, ಇದು ಡ್ರೈ ಫ್ರೂಟ್ಸ್, ಬಾದಾಮ್ ಬರುತ್ತೆ. ಇದು ಸ್ಮೈಲ್ ರೋಸ್ಟೆಡ್, ಇದು ತಗೊಂಡ್ಬಂದಿದ್ದೀನಿ. ಇದೆಲ್ಲ ಬ್ರೇಕ್ಫಾಸ್ಟ್ ಜಾಸ್ತಿ ನಾವು ಯೂಸ್ ಮಾಡ್ತೀವಿ. ನಾವು ಒಂದೇ ಥರ ಬ್ರೇಕ್ಫಾಸ್ಟ್ ಮಾಡಲ್ಲ. ಮತ್ತೆ ಜಾಗ್ರಿ ಪೌಡರ್ ಇದ್ದು, ಆ್ಯಂಡ್ ಇದು ರವಾ, ರೋಸ್ಟೆಡ್ ರವಾ, ಇದು ರೈಸ್, ದೋಸೆ ರೈಸ್. ಓ ಹೋ ಹೋ, ಇದು ಪುಟಾಣಿ, ಇದು ತೊಗರಿಬೇಳೆ. ನಾವು ಇಷ್ಟು ಐಟಮ್ ಮೆಟ್ರೋದಿಂದ ಗ್ರೋಸರಿ ತಂದಿರೋದು ಮನೆಗೆ. ಸೊ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.